ಹೇ ಹನುಮಂತ, ಇದೇನು ವಿಚಿತ್ರವಾದ ಆಭರಣಗಳು, ವಸ್ತ್ರಗಳು ಆಕಾಶ ಮಾರ್ಗದಿಂದ ಬಿದ್ದಿರುವವು.
ಆ ಹೇ ಸುಗ್ರೀವ,
ಇವುಗಳನ್ನು ಚೆನ್ನಾಗಿ ತೋರಿಸುವಂತ ಹನುಮಂತ.
ನೋಡಿದೆಯಾ?
ಏ ನೋಡಿದ್ರಿ?
ಮೊದಲು ಸಂಚರಿಸುವವರ ರೂಪವನ್ನು ನೋಡಿ ನರವೇ ಸರಿಯಂತೆ ಭಾವಿಸಬೇಕು.
ಹಾ ಹಾ
ಇವರು ದೇವರ ಹಾಗೆ ತೋರುವರು.
ಏ ಬಾಯ್.
ಮೊದಲು ಇವರನ್ನು ಕಾಣುವೆನು.
ಹಾ
ನಮ್ಮ ನಮ್ಮ ದೇವ, ನಿಮ್ಮ ಕಂಡಾಚನ ಪರ ಆನಂದ ಉಂಟಾಯ್ತು. ಎನ್ನ ಪುಣ್ಯವೇ ಸರಿ ದೇವ.
ಹಾ
ತಮ್ಮನ ಲಕ್ಷ್ಮಣೇ ಕೇಳು, ಇದೇನು ಸತ್ಯವನಾಗಿ ತೋರುತ್ತಿರೋದು?
ಆ ಏ ಹಾಗರಾಜ. ಹಾ
ಆ ಹೇ ಅನುಚಾರಿಸಿ, ಘಾತವಾಯ್ತು ಘಾತವಾಯ್ತು.
ಹೋ ಹಾ
ಮಾಯಕರಗಳಿಂದ ರಾಕ್ಷಸರು ಏನು ಮಾಡಿದರು?
ಹೋ
ಹಠ ಕಟಕ ಪ್ರಾಣದೊಳಗಿದ್ದು ಒಂದು ಮಾತನ್ನು ಆಡಬಾರದಂತೆ.
ಹೋ
ಅನುಜ, ಈ ಮಾತು
ಹಾ ಏ ಆಗ್ರಜ, ಕ್ಷಣ ಮಾತ್ರ ಮೀರಿ ಬಂದದ್ದಕ್ಕಾಗಿ ಶೀಘ್ರದಿಂದ ಉಗ್ರ ದೈತ್ಯರು ಪೀಡೆ ಉಂಟಾಯ್ತು. ಏನು ತಿಳಿಯದೆ ಆಯ್ತು. ಆಗ್ರಜ, ಬಾಣ ಸುಲ್ತದೆ.
ಆ ಹೇ ಸಖಿ ಸಂಭ ವಂಶಮುಖಿ, ಭೂತಕಾಲದಲ್ಲಿ ಜನಕರಾಜನ ಪುತ್ರಿಯಾಗಿ ಮತಿಮಾನ ದಶರಥನ ಸುತನ ಸತಿ ಅನಿಸಿ ಈ ಸ್ಥಿತಿಯಲ್ಲಿ ನಿಂತು ಸುಖ ಕಾಣದ ಗತಿಗೊಂಡ ಮತಿ
ಓ ಹಾ ಹೋ ಹೋ
ಕಂಡ ತಾಯಿ. ಆ ಹೇ ರಮಣಿ,
ಆ ಏ ರಘುವೀರ, ಈ ಮಂಡಲವನ್ನು ಬಿಡಲಾಳುವ ಚಳಿ ಗೋತ್ರ ಎಣಿಸಿದ ದಶರಥನ ಪುತ್ರ ನೀನು. ಹೀಗೆ ವಿಚಿತ್ರವಾಗಿ ಪಾವನ ಪವಿತ್ರವಾಗಿ ತತ್ತರಿಸುವುದು ನಿನಗೆ ಹಿತವಲ್ಲ. ಸ್ವಲ್ಪವನ್ನು ದುಃಖವನ್ನು ಸಹಿಸಿಕೋ. ಅಗ್ರಜ, ಬಾಣ ಸುಲ್ತಾನೆ.
ಆ ಹೇ ಜಾನಕಿ, ಈ ಸೃಷ್ಟಿಯಲ್ಲಿ ಇಂಥ ಹಿತ ಹಿತವಾಗಿ ಕಷ್ಟಪಡಿಸಿನೆಂದು ಇಷ್ಟ ನನ್ನ ಬಿಟ್ಟು ಹೋದೆಯ.
ಆ ಹೋ ಆ ಹೋ
ಆ ಏ ಸಖಿ, ಈ ಸುಂದರ ಸುಖ ಸುಂದರ ಗುಣವನ್ನು ಕಂಡಂತೆ ಆಯ್ತು ರಮಣೀಯ.
ಹೋ ಆ ಏ ರಘುವೀರ, ಆ ಏ ರಘುವೀರ, ಆ ಏ ಪಡೆ ಪಾಲರ ಬಿಡದೆ ಅಡಿಗಡಿಗೆ ಕಡು ಭಯಂಕರ ಅಡವಿಯನ್ನು ಗದಡ ಮನಸ್ಸನಾಗಿ ಎಡೆ ಬಿಡದೆ ಬಾಯಿ ಬಿಡುತ್ತ ಜಾರಿ ಹೋಗುವುದು, ಸುಖ ಪಡುವುದು ತಮ್ಮಂತ ವೀರಾದಿ ವೀರರಿಗೆ ಸೋಲದು. ನುಡಿ ನುಡಿಗೆ ಸೀತೆಂದು ಪಡಿನೊಳು ಬೀಳುವುದು ಸರಿ ಅಲ್ಲ. ಆ ಏ ಯಾದವೇಂದ್ರ, ಇಕೋ ಈ ಹಸ್ತವನ್ನು ಬಂಧಿಸಿ ಪಾದಕ್ಕೆ ಪ್ರಾಣಿತನಾಗಿ ಹೇಳುವೆನು. ಹಾಗೆ ಸೂರರಾಗಲಿ ಅಸುರಾಗಲಿ ಆ ಪಂಡರನ್ನು ಹಿಡಿದು ಒಡೆದು ಕಡದಿಂದ ಕಡಿದು ನಿನ್ನ ಪ್ರಚಂಡ ಚರಣದಲ್ಲಿ ನಿಲ್ಲಿಸಿ ರವಿ ಮಂಡಲದ ಪರ್ಯಂತರ ರಾಮ ಸ್ವರೂಪದಿಂದ ತುಂಡು ತುಂಡು ಮಾಡಿ ನಿನ್ನ ಹತ್ತಿರ ತರಿಸುವೆ. ಆ ಏ ಪಿತನೆ, ವ್ಯರ್ಥವಾಗಿ ಬಳಸಿದ್ದರೂ ನಮ್ಮಂತ ವೀರಾದಿ ವೀರರಿಗೆ ಕೊಲ್ಲದು. ಆ ಏ ಅಗ್ರಜ,
ಆ ಹೇ ಅನುಜ,
ಸೀತಾಮಾತೆಯು ಕ್ರೂರ ಮಾತನಾಡಿ ಕಳಿಸಿದ ಕಾರಣ ನಾನು ಬಂದೆನು. ನನ್ನಲ್ಲಿ ಅಪರಾಧವೇನೂ ಇಲ್ಲ. ಆ ಮಾಯ ಮೃಗವು ಸ್ವರೂಪದಿಂದ ಕೂಗಿದ ಕಾರಣ ನಾಡನು ಘಾತವಾದನೆಂದು ಈ ತರಹದ ಮಾತುಗಳಿಂದ ಬಿಚ್ಚಿಕೊಂಡು ಘಾತವಾಯಿತು ಎಂದು ಕಳಿಸಿದಳ ಅಗ್ರಜ.
ರಾಮನ ಮಡದಿಯಾದ ಸೀತಾದೇವಿಯನ್ನು ರಥದಲ್ಲಿ ಕೂಡಿಸಿಕೊಂಡು ಹೊರಟಿರುವನು. ಈ ವಿಷಯ ಶ್ರೀರಾಮಚಂದ್ರನಿಗೆ ಅಶ್ವನು ನಡೆಯಲ ಸಾರಥಿ ಅತಿ
ಆ ಲೋಕ ಸಂಚಾರ ಮಾಡಿದ ನಾನಾಗಲೇ ತ್ರಿಲೋಕ ಸಂಚಾರ.
ಐಶ್ವರ್ಯ ಆಗಲಿ ಹೇಳ್ತೇವ ಮಹಾನುಭಾವ. ಆ ಹೇ ರಘುಕುಲೋದ್ಭವ, ಹೀಗೆ ಶೋಕ ಬೀದಿಯಲ್ಲಿ ಬಿದ್ದು ಮರುಗುವುದು ಇತವ ಚೆನ್ನಾಗಿ ಮುಂದೆ ಹೋಗುವನು. ಕೇಳು ರಾಮ, ಭಕ್ತಿ ಕೊಳ್ಳ ಬಾಮ. ಆ ಹೇ ರಘುವರ, ನಾ ಏನೆಂದು ಹೇಳಲಿ? ಮುಂದೆ ಸಮನ ಮನವನು. ನೀನು ಹೀಗೆ ವಿಫಲ ಮಾನಸವಾಗಿ ಶೋಕವಾಯಿಸುವುದು ತರವಲ್ಲ. ನಿನ್ನ ಮೂಲ ಸ್ಥಾನವು ತಿಳಿಯುವುದು ಅನಂತರಿಂದ ಮತ್ತು ಸಮುಖ್ಯ ಸುರನಾದ ರತ್ನಾಕರನನ್ನು ಕೊಂದು ಈ ಆಯುಧವನ್ನು ತಂದು ಈ ಜಗತ್ತನ್ನು ಮಾಡಿದ್ದು ನೀನು ಅಲ್ಲವೇ ದೇವ ಮಹಾನ್ ಭಾವ.
ನಿಮ್ಮ ತತ್ವಭೂತ ಮಂತ್ರದಿಂದ ಅವು ಹಾರಿಸಿದ ಜ್ಞಾನವು ದೂರವಾಯಿತು. ಮತ್ತೇನಿರುವುದು ನಾರದರೆ ಸಂಚಾರನೆ.
ಅಗೋ ಚಕ್ರಪಾಲಿ ಕರಗುಳ್ಳಿನ ಎಮ್ಮನ ಬಿಸಾಡಿಬಿಡು. ಬ್ರಾಹ್ಮಣನಾಗಿ ಪರಿಶೋಧನೆ ಮಾಡುವುದು ನಿನಗೆ ಯೋಗವೇ. ಅಗೋ ಕೌಶಲ್ಯವ ಮಾತು ಲಾಲಿಸು.
ಶಾಬಾಷ್!
ಇದ್ದಾರಲ್ಲಿ ಮಹಾವೀರನಂದರೆ ನೀನು ಅಲ್ಲವೇ? ಮಾತ್ಯಾರು ಎಲ್ಲರೂ ಭಯಂಕರ ನರಕಾಸುರದ್ದಾರಲ್ಲಿದ್ದರೆಂದು ಮನುಷ್ಯರ ಮಡದಿಯಾದ ನೀನು ಅಲ್ಲವೇ ದೇವ? ತಿಳಿಸು ನಿನ್ನ ಭಾವ.
ದೇವ, ನಿಮ್ಮ ದರ್ಶನದಿಂದ ನಮ್ಮ ಮನವು ಆನಂದವಾಯಿತು. ಮತ್ತೆ ಮುಂದೇನಿರುವುದು ಚೆನ್ನಾಗಿ ಹೇಳಿರಿ ನಾರದರೆ ಬಾಳೋಕ ಸಂಚಾರನೆ.
ಆ ಹೇ ಮಾಧವ, ಚೆನ್ನಾಗಿ ಕೇಳು. ನೀನು ಈಗ ಸುವರ್ಣ ಮಾಯ ಜಿಂಕೆಯ ಬೆಂಬಲಿಗೆ ವಾದ ಕ್ಷಣವೇ ಜಂಬುವಾರಿ ರಾವಣೇಶ್ವರನು ಬಂದು ಅಂಜುಸ್ಥಳದಲ್ಲಿ ಕೂಡಿಸಿಕೊಂಡನೆಂಬ ಅಂಟಲ ಮಾರ್ಗದಿಂದ ಲಂಕಾ ಪಟ್ಟಣಕ್ಕೆ ಹೋಗಿರೋನು. ನೀನು ಈಗಿಂದಲೇ ಕಿಷ್ಕಿಂಧ ಪರ್ವತದಲ್ಲಿ ಸುಗ್ರೀವನ ಸಹಾಯ ತೆಗೆದುಕೊಂಡು ಹನುಮಂತನು ಜಂಬುವಾರಿಗಳನ್ನು ಅಲ್ಲಿಂದ ಕಳಿಸಿ ಅಲ್ಲಿದ್ದ ವಾಕ್ಯ ತಿಳಿದುಕೊಂಡರೆ ರಾಜಕಾಲಕ್ಕೆ ಕೊಂಡು ಒಯ್ದು ವೀರನಂದನ ನಿನಗೇಕೆ ವೇಚನ?
ಶಾಬಾಷ್! ಆಯೇ ತಮ್ಮನಾದ ಲಕ್ಷ್ಮಣನೇ ಕೇಳಿದೆಯಾ?
ಆಯ ಹಂಗಜ.
ಆಯೇ ಅನುಚಾರಿಸಿ ಘಾತವಾಯಿತು ಘಾತವಾಯಿತು.
ಓ.
ಈ ಸ್ಥಳವನ್ನು ಬಿಟ್ಟು ಕಿಷ್ಕಿಂದ ನಗರಕ್ಕೆ ತಡ ಮಾಡದೆ ರಥವನ್ನು ಪಡೆಯುವಂತವನಾಗುವ ಅನುಜ ಬನಕು ಭೋಜ.
ಆ. ಓ.
ಆ ಹೇ ರಘುವರ, ಇನ್ನು ಮುಂದೆ ಈ ಸ್ಥಳದಲ್ಲಿ ನೀ ಇಲ್ಲವೇ ಕಿಷ್ಕಿಂಧ ನಗರಕ್ಕೆ ಹೋಗು. ನಾ ಬಂದು ಬಹಳವೇ ವೇಳೆವಾಯ್ತು. ಹೋಗಿ ಬರ್ತೇವೆ, ಅಪ್ಪಣೆ ಕೊಡು ರಾಮ ಸಂಜುಳ ಬಾಮ.
ಆಯೇ ಮುನಿಶಾಸ್ತ್ರಿ, ತೀರ್ವದಿಂದ ಹೋಗಿ ಬರುವಂತವನಾಗಿರಿ ದೇವ ಮಹಾನುಭಾವ.
ಆಯ ರಘುಕುಲ ಬನದಾದ ರಘುವೀರನೇ ಎಂದು ಹನುಮಾನ ಒಮ್ಮೆಟ್ಟು ಕಿಷ್ಕಿಂಧ ನಗರಕ್ಕೆ.
ಶಾಬಾಷ್!
ಆಲಾಲಾಲಾಲಾಲಾಲಾ, ಎಲೈ ಸಾರಥಿ, ಜಾಗ್ರತೆಯಿಂದ ನಮ್ಮ ರಥವನ್ನು ನಡೆಸುವಂತನಾಗಲೈ ಸಾರಥಿ. ಅತಿ ಜಾಗ್ರತೆ.
ಆ ಹನುಮಂತ, ಇದೇನು ಆಶ್ಚರ್ಯವೋ ಸೋಜಿಗವೋ!
ಆ ಹೇ ಪ್ರಭು, ಹೋ
ಈಗ ಈ ವನಾಂತರದಲ್ಲಿ ಸಂಚಾರ ಮಾಡುತ್ತಿರುವುದು ಏನು ವಿಚಿತ್ರವು!
ಹೋ
ದಾನವರೋ ಇಲ್ಲ ದೇವತೆಗಳು, ಯಕ್ಷ ಗಂಧರ್ವರೋ ಕಿನ್ನರೋ ಕಿಂ ಪುರುಷರು, ಇಲ್ಲ ಸಿದ್ಧ ಸಾಧ್ಯರು.
ಹೋ ಹೋ ಹೋ
ಆ ಬಂಡವಾಳಿಯ ಕಡೆಯಿಂದ ಬರುತ್ತಿರುವ ಸೈನಿಕರು ಒಂದು ತಿಳಿಯದಾಗಿದೆ.
ಆ ಹೋ
ಚೆನ್ನಾಗಿ ನೋಡ್ಕೊಳ್ಳ ಹನುಮಂತ.
ನೋಡಿದೆಯಾ?
ಏನ್ ಮಾಡ್ಯಾರ?
ವನದ ಸಂಚರಿಸುವವರ ರೂಪವನ್ನು ನೋಡಿ ಮಹಾಮಹಿಮೆಯನ್ನು ನರರೇ ಸರಿಯಂತೆ ಭಾವಿಸಬೇಕು.
ಶಾಬಾಷ್!
ದೇವರ ಹಾಗೆ ತೋರುವರು. ಮೊದಲು ಅವರನ್ನು ಕಾಣುವೆನು. ನಮ್ಮ ನಮ್ಮ ದೇವ, ನಿಮ್ಮ ಕಂಡಾಕ್ಷಣ ಅಪರ್ಣ ಆನಂದ ಉಂಟಾಯ್ತು. ಎನ್ನ ಪುಣ್ಯವೇ ಸರಿ ದೇವ.
ದಶರಥ ಮಹಾರಾಜನ ನನ್ನ ಹೆಸರು ಶ್ರೀರಾಮಚಂದ್ರನು. ಕೈಕಾದೇವಿಯ ವಚನ ಪ್ರಕಾರ ಈ ಕಾಂತರಕ್ಕೆ ಬಂದೆನು. ಇಲ್ಲಿ ಒಂದು ಮಾಯವರ್ಣದ ಜಿಂಕೆ ಬರಲು ನನ್ನ ಪ್ರಾಣವಲ್ಲವಾದ ಜಾನಕ್ಕು ಆ ಜಿಂಕೆಯನ್ನು ನೋಡಿ ನನ್ನನ್ನು ಕದ್ದು ತರಲು ಕಳಿಸಿದಳು. ಅಂತ ನೀಚನಾದ ರಾವಣನು ಮೆಲ್ಲ ಮೆಲ್ಲನೆ ಬಂದು ಸೀತೆಯನ್ನು ಕದ್ದು ಒಯ್ದಿರುವನು. ಅದೇ ಕಾರಣ ನಿನ್ನನ್ನು ಇಲ್ಲಿಗೆ ಕರೆ ಕಳಿಸಿದ ದೇವ.
ಆ ಹೇ ರಾಮಚಂದ್ರನೇ ಕೇಳು, ಸುಗುಣ ಸುಗ್ರೀವನ ಸಚಿವಾಗ್ರಣ್ಯನ ಹನುಮಂತನು ನಾನು. ಎನ್ನ ತಾಯಿಯು ಅಂಜನಾದೇವಿ, ಎನ್ನ ಪಿತನು ವಾಯುದೇವನು. ದೇವ, ನಾನು ಮಾಯಾಕರನಲ್ಲ, ಮಾರುತಿಕನು. ಮಹಾಮಹಿಮೆಯ ಸತ್ಯವು ಗೋಚರವಾಯಿತು. ನಮ್ಮ ರಾಜ್ಯನಾದ ಸುಗ್ರೀವ ಮಹಾರಾಜನು ಬರ ಹೇಳು. ಆ ಹೇ ಸುಗ್ರೀವ, ದಶರಥ ಪುತ್ರನಾದ ಶ್ರೀರಾಮಚಂದ್ರನು ಇವನು. ಶಶಿಮುಖಿ ಸೀತಾದೇವಿಯನ್ನು ಅಪಹರಿಸಿಕೊಂಡ ವೈದ ಆ ದಶಕಂಠನನ್ನು ಮೆಟ್ಟುದಕ್ಕೆ ಬಂದಿರುವರಂತೆ.
ಶಹಬ್ಬಾಸ್!
ಈತನ ತಮ್ಮನಾದ ಲಕ್ಷ್ಮಣನಂತೆ. ನೋಡು ನೋಡು ದೇವ, ಭಾವ.
ಆಹಾ, ಶುಭ ಸೂಚನೆ. ಆ ಹೇ ರಾಮಚಂದ್ರ.
ಆ ಹೇ ದೇವ.
ಸೂರ್ಯನಂದನ ಪ್ರಾಪ್ತನಾದನೆಂದು ನಿನಗೆ ಎಲ್ಲನೂ ಕೇಳು. ಸೀತಾಮಾತೆಯು ಕನಕ ಮೃಗವು ಬಯಸಿದಂತೆ ಅದನ್ನು ತರಲು ಹೋದ ಅಗ್ರಜನು ನಗರಕ್ಕೆ ಕದ್ದೊಯ್ದ. ಆ ನಾರಿ ಚೋರನು ಮಿಗಿದು ಕುಲಕಂಠನ ಗಂಟಲು ಗಾನ ಸುಟ್ಟ ರಕ್ಷಿಸರ ಅವನ ಶರ ಜಗದೊಡೆಯನ ರಾಣಿ ಅಂತರಲು ಮಿಗಿಲಾದ ಕಾರ್ಯದಿಂದ ಇಲ್ಲಿಗೆ ಬಂದೆವು. ಕಪಿಕುಲ ತಿಲಕ ವಚನ ಕುಲಕ.
ಆ ಪಡವಿಗಳು ಆ ಬಂಡರಾವಣನನ್ನು ಹಿಡಿದು ಅವನ ಕರಳುಗಳನ್ನು ಬಗೆದು ಆ ರಾಶಿಗಳಿಗೆ ಹಾರಿಸಿ ಅವನ ಚರ್ಮವನ್ನು ಸುಲಿದು ಅವನನ್ನು ಇಲ್ಲಿಗೆ ಹಿಡಿದು ತಂದು ದೇವ ಶಬಾಷ್ ಶಬಾಷ್ ಬಳಿ ಬಳಿರೇ ಅನುಜ.
ಆ ಹೇ ಆಗ್ರಜ,
ಆ ಬಿ ಪಡವಿಗಳು ಕಾಲಗಡಗ ಪಿತಾಂಬರಗಳನ್ನು ನೋಡು ನೋಡು ನಿಜ ಈ ಮಾತು ಸಹಜ.
ಆ ಹೋ ಆ ಹೇ ಆಗ್ರಜ, ಅಣ್ಣನಾದ ಶ್ರೀರಾಮಚಂದ್ರನೇ, ನಾವು ಪತಿವ್ರತ ಶ್ರೀರಾಮಮಣಿಯಾದ ಸೀತಾದೇವಿಯ ಕಾಲಗಡಗ ಕಂಕಣ ಮಾತ್ರ ಹೌದು. ನಾನು ದಿನ ಪ್ರತಿ ಸಾಷ್ಟಾಂಗ ನಮಸ್ಕಾರ ಮಾಡುವಾಗ ನನ್ನ ಕಣ್ಣಿಗೆ ಬೀಳುವುದು ನಿಜವಾದ ಬಳೆಗಳು. ಹೌದು ದೇವ, ಶರಣ ಸಂಜೀವ.
ಕೇಳು.
ಆ ಏ ರಾಮಚಂದ್ರ,
ನೀನು ಇನ್ನು ತಡವೇತಕ್ಕೆ ಯುದ್ಧಕ್ಕೆ ಸಿದ್ಧನಾಗು ದೇವ.
ಆ ಹೇ ರಾಮಚಂದ್ರ, ನಾನೇನು ಏನು ಹೇಳಲಿ? ಯೇಸು ರಾಜನ ಸತಿಯಳಾದ ರತಿ ಸುಂದರಿಯಮ್ಮ ಭಂಡ ಮಾಯಾವಿ ಬಲಾತ್ಕರಿಸಿ ಎತ್ತಿಕೊಂಡು ಹೋಗುವುದನ್ನು ಅಣ್ಣನಾದ ವಾಲಿಯು ನೋಡಿ ಗವಿಯೊಳಕ್ಕೆ ಹೋದನು. ನಾನು ಗವಿದ್ವಾರದಲ್ಲಿ ನಿಂತುಕೊಂಡಿದ್ದೆನು. ಆದರೆ ಆ ಭಂಡ ಮಾಯಾವಿಯು ಪ್ರಾಣ ಬಿಡುವಾಗ ಆಹಾ ತಮ್ಮ ಸುಗ್ರೀವ, ಆಹಾ ತಮ್ಮ ಸುಗ್ರೀವ ಎಂದನು. ಆದರೆ ನಾನು ವಾಲಿಯು ಸತ್ತನೆಂದು ತಿಳಿದುಕೊಂಡು ಗವಿದ್ವಾರಕ್ಕೆ ಗುಂಡು ದಬ್ಬಿ ಇತ್ತ ಉತ್ತರಾದ ಕ್ರಿಯಾದಿಗಳನ್ನು ನೆರವೇರಿಸಿಕೊಂಡು ಪಟ್ಟ ಕಟ್ಟಿಕೊಂಡೆನು. ಅತ್ತ ವಾಲಿಯು ದಶಪಂಚ ವರ್ಷ ಯುದ್ಧವನ್ನು ಮಾಡಿ ಬುದ್ಧಿಹೀನಗೊಂಡು ರಾಮಚಂದ್ರ,
ಆ ಸುಗ್ರೀವ,
ಆ ಹೇ ರಾಮಚಂದ್ರ,
ಆ ವೈರಿಯಾದ ವಾಲಿಯನ್ನು ಕಳ್ಳುಗಳನ್ನು ಹರಿದು ಅವನ ವಶದಲ್ಲಿದ್ದ ನಿನ್ನ ಮಡದಿಯನ್ನು ಕರೆದುಕೊಂಡು ಬರುವೆನು. ಇದು ವಶವಾಯಿತೆಂದು ತಿಳಿ. ಸುಗ್ರೀವ,
ಆ ಹೇ ರಾಮಚಂದ್ರ, ಈ ವಾಕ್ಯ ಸ್ಥಿರವಾದರೆ ಭಂಡ ರಾವಣನ ಕವನಕ್ಕೆ ಸಹಾಯ ಮಾಡವನು ಯಾದವೆಂದು.
ಆ ಏ ದೇವ, ಶಾಬಾಷ್! ಆ ಏ ಕಪಿಕುಲ ಸೊಕ್ಕಿಸಬೇಡ. ವಾಲಿಗೂ ನಿನಗೂ ಭೇದ ತಿಳಿಯದೆ ಬಾಣವನ್ನು ಪ್ರಯೋಗ ಮಾಡಿದರೆ ಯಾರಿಗೆ ಬೀಳುವುದೆಂದು ಸುಮ್ಮನೆ ಆದೆನು. ನಿನ್ನ ಕೊರಳಲ್ಲಿರುವ ಸೂಚ್ಯವಾದ ಮಾಲೆಯನ್ನು ಹಾಕಿಕೊಂಡು ಧೀರ್ವದಿಂದ ಹೋಗು ದೇವ.
ಆ ಏ ರಾಮಚಂದ್ರ, ನಿಮ್ಮ ಆಜ್ಞೆಗನುಸಾರವಾಗಿ ಯುದ್ಧಕ್ಕೆ ಹೋಗುವೆನು. ಎಷ್ಟೋ ತಡವ್ಯಾತಕ್ಕೆ ಆ ಕುಲಗೇಡಿಯಾದ ವಾಲಿಯನ್ನು ಎನ್ನ ಸೆಣದಿಂದ ಹೊಡೆದು ಬರುವೆನು. ತಡ ಮಾಡದೆ ಒಡೆಯಂತ.
ಇದು ಏನು ಆಶ್ಚರ್ಯವು! ಆ ಬಂಡ ಸುಗ್ರೀವನು ನನ್ನ ಎದುರಾಗಿ ಯುದ್ಧ ಮಾಡುವ ಶಕ್ತಿ ಉಂಟಾಯ್ತು ಹೇಗೆ?
ಏ ಬಂದ ಅವನಿಗೆ ಶಕ್ತಿ.
ಇನ್ಯಾತಕ್ಕೆ ತಡವು? ಈಗಲೇ ವೀರಕಾಶಿಯನ್ನು ಧರಿಸಿ ಸಂಹಾರ ಮಾಡುವೆನು. ಸುಗ್ರೀವ, ಇವತ್ತಿನ ದಿವಸ ಎನ್ನ ಆಶ ಪೂರ್ತಿಯಾಯ್ತು. ಹೊಟ್ಟೆ ಮುಷ್ಟಿಯಿಂದ ಮಸ್ತಕದ ಮೇಲೆ ತುಳಿಸಿ ನಷ್ಟ ಮಾಡಿ ಕೆಡವಿ ನಿನ್ನ ಮೋಯ ಲೋಕಕ್ಕೆ ಕಳಿಸುವೆನು. ಬೆಷ್ಟ ಇದ್ರೊಳಗೆ ಕಷ್ಟ.
ಪಾಪಾತ್ಮನೇ, ಸಹೋದರನಾದ ನೀನು ನನ್ನ ತರುಣಿಯ ಅಪಹರಿಸಿದೆಯಲ್ಲವೇ?
ಹಾಯ್ ಬಂಡ.
ನ್ಯಾಯ ಅನ್ಯಾಯ ಮಾಡದೆ ನನಗೆ ಶತ್ರುವಾದೆ ಅಲ್ಲವೇ? ಬಂಡ, ನಾನು ನಿನ್ನ ತರುಣಿಯನ್ನು ತಾಯಿಯನ್ನು ತಿಳಿದುಕೊಂಡಿದ್ದೆನು.
ಹಾಯ್ ಕುಲ್ಲ.
ಆದರೆ ನನ್ನ ತರುಣಿಯನ್ನು ಅಪಹರಿಸಿ ನೀನು ಕುಲ್ಲತನ ಕೈದಿ ಅಲ್ಲವೇ? ಇರಲಿ ಇರಲಿ. ಬಂಡ, ನಾನು ನಿನ್ನನ್ನು ಸಂಹರಿಸಿ ನಿನ್ನ ತರುಣಿಗೆ ರಂಡಿ ಪಟ್ಟ ಕಟ್ಟದಿದ್ದರೆ ಬಾಪರೇ ಸುಗ್ರೀವ ಮಹಾರಾಜನೆಂದು ನನಗೂ ಹೆಸರು ಯಾತಕ್ಕೆ? ಬಂಡ, ನಿನ್ನ ರಕ್ತಿಯನ್ನು ಕೊಯ್ದು ಗಗನಕ್ಕೆ ಹಾಸಿಬಿಡುವನು. ತಡ ಮಾಡದೆ ಯುದ್ಧಕ್ಕೆ ಸಿದ್ಧನಾದ ಕುಲ.
ಮಂಡ್ಯ ಮಲೆಯ ಸಂಘ ನಿನಗೆ ಗಾಢಾಗದುಂಟತನವೇ. ನಿನ್ನ ಕರಕರ ಎದುರಿಸಿ
ಶಹಬ್ಬಾಷ್!
ಮಂಡಲಕ್ಕೆ ಹಾಕಿಸಿ ಬಿಡುವೆನು. ವೆದ್ದಕ್ಕೆ ನಿಲ್ಲಲ ಬೆಂಕ.
ಕುರುಕಂಟಕ ಒಂಟತನ ಮಾಡಿದೆಂದು ಒಂಟಿಯಂತೆ ಮುಖ ಮೇಲೆತ್ತಿ ಚಲಿಸುತ್ತಿರುವ ಆಯ ಹಾಗೆ ಭಂಡ ನಿನ್ನ ರಟ್ಟೆಯ ಗಗನಕ್ಕೆ ಹಾರಿಸಿಬಿಡುವನು. ನಿನ್ನನ್ನು ನೆಲಕ್ಕೆ ಕೆಡವಿ ಮಣ್ಣು ಮುಚ್ಚಿಸಿಬಿಡುವನು. ರೆಕ್ಕೆ ಮುರಿದಂತೆ ಪಕ್ಕನೆ ಸವರಿ ಬಿಡುವನು. ಭಂಡ, ಇಷ್ಟು ದಿನ ನಾನು ನಿನ್ನನ್ನು ಅಣ್ಣನೆಂದು ತಿಳಿದುಕೊಂಡಿದ್ದೆನು. ಆದರೆ ಇನ್ನು ಮುಂದೆ ಯಾರೇ ಬಂದು ಹೇಳಿದರು ಸಹಿಸಲಾರೆನು. ಯುದ್ಧಕ್ಕೆ ಸಿದ್ಧನಗರ ಕುಲ್ಲ.
ನಡಿ ಮುಂದಕ್ಕೆ ರಣರಂಗದಲ್ಲಿ ಕೆಡವಿ ಹೀಗೋ ನಿನ್ನ ಹೂವ ಕರದ ಮೋಹಿಂಜಿ ಬಿಡುವೆನು.
ಶಹಬ್ಬಾಷ್!
ಅಂಜಿ ಹಿಂಜಡೆ ಬೇಡ. ಕೊಂಜನ ಮರ ಹೇರಿ ಪಂಜರದೊಳಗಿದ್ದ ಗಿಳಿ ಹೆಮ್ಮು ಹಂಚಿದಂತ ಶ್ರೀ ಕಾಲಸಂಗಿಗೆ ಸಿಂಹವು ಎರಡು ಎಂ ಬಂಧಿಸದಂತೆ ಆಗಲೇ ನೋಡಿ ನಿನ್ನ ಶಿರೋ ಮಾರಿದು ಆಗಲೇ ಚದ್ರ ಹಂ ಜಡಿದು ಜಾಗ್ರತೆಯಿಂದ ನಿನ್ನ ಪ್ರಾಣವನ್ನು ಹೊತ್ತುಕೊಂಡು ಹೋಗಿ ಅಂಜದೆ ಕಂಠ ರಕ್ತದಲ್ಲಿ ಉಳಿ ಬಿಡುವೆನು. ಎದ್ದಕ್ಕೆ ಸಿದ್ಧನಾಗಲ ಬಂಡ ನಿನ್ನ ಗೊಂಡ.
ದಳಪತಿಯಾದ ವಾಲಿಯೇ ಕೇಳು, ತಡೆಯದೆ ನನ್ನ ರಾಂತಕವನ್ನು ಬಿಟ್ಟಿರುವೆನು. ಸಹಿಸದಿದ್ದರೆ ಒಡಲಲ್ಲಿ ಒಡಲಾಡಿಸಿ ಬಿಡುವೆನು. ಬಂಡ ಚಿತ್ತದಿಂದ ಯುದ್ಧಕ್ಕೆ ಸಿದ್ಧನಗರ ಕುಲ್ಲು.
ಹಲವ
ಬಂಡ
ಏನಿದು ಕಬ್ಬಿದ್ದ ಶ್ರೇಷ್ಠ.
ಶಹಬ್ಬಾಷ್!
ಸ್ಥಳಕ್ಕೆ ಕರ್ಕೊಳ್ಳಿ. ಬಂಡ.
ಈ ಬಾಂಡ ಸುಗ್ರೀವನ ಪರಿಣಾಮವು ಏನಾಯ್ತು ನೋಡಿದ್ಯಾ? ಹೆಣ್ಣ ಬಾಣದ ಪೆಟ್ಟು ತಾಳಲಾರದೆ ಬೀಳ್ತಾ ಹೇಳ್ತಾ ಓಡಿ ಹೋದನು. ಬೇರುಂಡ ವೀರ ಗಾಳಿ ವೀರವಾಲಿ ಎಂಬ ಗಾಳಿಗಂಟೆನು ಗಡಲು ಗಡಲೆಂದು ಜೋಡಿಸುವಂತ ಸಾರಥಿ.
ಹಾಯೇ ರಾಮಚಂದ್ರ, ನಾನು ನಿಮಗೆ ಮೊದಲೇ ಹೇಳಲಿಲ್ಲವೇ? ಆ ವಾಲಿಯು ಅಜಯನೆಂದು ಹೇಳಿದರು ನನ್ನನ್ನು ಕಳಿಸಿದಿರಿ ಅಲ್ಲವೇ? ಆ ಏ ರಾಮಚಂದ್ರ, ಗಾಯವಿಲ್ಲ ಸ್ವಾನವಿಲ್ಲ, ಓದದ್ದು ಮರ್ತೆಯಲ್ಲ, ಉಳಿದು ಬಂದಿದ್ದೆ ಸುದೈವ ದೇವ ಭಕ್ತ ಸಂಜೀವ.
ಆ ಹೇ ದೇವ, ಆ ಹೇ ಸುಗ್ರೀವನೇ ಕೇಳು,
ಆ ಏ ರಾಮಚಂದ್ರ,
ನಿನ್ನ ಕರಳಲ್ಲಿರುವ ಸೂಕ್ಷ್ಮವಾದ ಮಾಲೆಯನ್ನು ಹಾಕಿಕೊಂಡು, ನಿನ್ನ ಸೂಕ್ಷ್ಮವಾದ ಮಾಲೆಯನ್ನು ಹಾಕಿಕೊಂಡು ಪುನಃ ಹೋಗಿ ಕರೆದುಕೊಂಡು ಯುದ್ಧ ಮಾಡು. ಆಗ ನಾನು ಪ್ರಾಣ ಪ್ರಯೋಗ ಮಾಡಿದರೆ, ನಾನು ಆಗ ಪ್ರಾಣ ಪ್ರಯೋಗ ಮಾಡಿದರೆ ವಾಲಿಯನ್ನು ಮತ್ತಲ್ಲಿ ವಂದಿ ಓಡುವನು. ದೇವ
ಹಾಯೇ ರಾಮಚಂದ್ರ, ನಿಮ್ಮ ಆಜ್ಞೆಗನುಸಾರವಾಗಿ ಯುದ್ಧಕ್ಕೆ ಹೋಗುವೆನು.
ಶಾಬಾಷ್!
ನೀವು ಮೊದಲಿನಂತೆ ಅಲಕ್ಷ್ಯ ಮಾಡದಿರಿ. ಎನ್ನೋ ತಡವ್ಯಾತಕ್ಕೆ ಕೆತ್ತಿಂದ ಪಟ್ಟಣಕ್ಕೆ ರಥವನ್ನು ಹೊಡೆಯುವಂತನಾಗಲೇ ಸಾರಥಿ. ಅತಿ ಜಾಗೃತಿ.